ಯಾಕ ಬಂದ್ರಿ ನೀವಿಲ್ಲಿ, ಯಾಕ ಬಂದ್ರಿ? 30 ವರ್ಷಗಳ ಹಿಂದಿನ ಘಟನೆ. ಒಂದು ಕಾಲೇಜಿನ ತರಗತಿಗಳ ಪ್ರಾರಂಭದ ದಿವಸ, ವಿದ್ಯಾರ್ಥಿಗಳನ್ನು ಸ್ವಾಗತಿಸುವ ಸಮಾರಂಭ. ಪ್ರಾಂಶುಪಾಲರು ತಮ್ಮ ಸ್ವಾಗತ ಭಾಷಣದಲ್ಲಿ ಒಂದು ಒಳ್ಳೆ ಕಥೆಯನ್ನ ಹೇಳ್ತಾರೆ. ಒಂದು ರಾಜ್ಯ, ಒಬ್ಬ ರಾಜ. ಆ ರಾಜ ಯಾಗ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾನೆ. ಯಾಗಕ್ಕಾಗಿ ಒಂದು ಅಪರೂಪದ ಹಣ್ಣು ಬೇಕಾಗಿತ್ತು. ಆ ಹಣ್ಣು ಅದೇ ರಾಜ್ಯದ ದೂರದ ಕಾಡಿನ ಮಧ್ಯೆ ಇರುವ ಆಶ್ರಮವೊಂದರಲ್ಲಿ ಇತ್ತು. ಸರಿ, ರಾಜ ತನ್ನ ಸೈನಿಕರೊಂದಿಗೆ ಆಶ್ರಮಕ್ಕೆ ಹೋದ. ಆಶ್ರಮದ ಋಷಿಯನ್ನ ಕಂಡು ಆ ಹಣ್ಣನ್ನ ನೀಡುವಂತೆ ಕೇಳ್ಕೊಂಡ. ಸಾಕ್ಷಾತ್ ರಾಜನೇ ಬಂದಿರುವುದನ್ನು ಕಂಡು ಬಹಳ ಸಂತೋಷಪಟ್ಟ ಆ ಋಷಿ ಆತನನ್ನ ಆತ್ಮೀಯವಾಗಿ ಸತ್ಕರಿಸಿ ಶಿಷ್ಯರಿಗೆ ಹೇಳಿ ಹಣ್ಣನ್ನ ಕೀಳಿಸ್ದ. ರಾಜ ಸತ್ಕಾರವನ್ನ ಸ್ವೀಕಾರ ಮಾಡಬೇಕಾದ್ರೆ ಆಶ್ರಮವನ್ನ ಚೆನ್ನಾಗಿ ಗಮನಿಸ್ತಾನೆ. ಅಲ್ಲಿ ಯಥೇಚ್ಛವಾಗಿ ಹಾಲು ಕೊಡುವ ಹಸುಗಳು, ತುಂಬ ಬೆಲೆ ಬಾಳುವ ಉಪಕರಣಗಳು, ಇವೆಲ್ಲದಕ್ಕಿಂತ ಹೆಚ್ಚಾಗಿ ಇನ್ನೂ ಮದುವೆಯಾಗದ ಬಲು ಸುಂದರಿಯಾದ ಆ ಋಷಿಯ ಮಗಳು ಇದ್ದಳು. ರಾಜ ಯೋಚನೆ ಮಾಡ್ತಾನೆ, ಇವೆಲ್ಲ ಈ ಕಾಡಿನ ಮಧ್ಯೆ ಇರುವ ಋಷಿಗೆ ಏಕೆ, ನನ್ನ ಅರಮನೆಯಲ್ಲಿ ಇವೆಲ್ಲ ಶೋಭಿಸುತ್ತವೆ ಅಂತ ಹೇಳಿ ಆ ಹಸುಗಳನ್ನ, ಆ ಉಪಕರಣಗಳನ್ನ ತೆಗೆದುಕೊಂಡು ಆ ಋಷಿಯ ಮಗಳನ್ನ ಒತ್ತಾಯದಿಂದ ಮದುವೆ ಮಾಡಿಕೊಂಡು ಕರೆದುಕೊಂಡು ಹೊರಟು ಹೋದ. ಋಷಿಗೆ ತುಂಬ ನೋವಾಯಿತು. ಕಾರಣ, ಆ ರಾಜ ಆ ಮರದ ಹಣ್ಣನ್ನ ಅಲ್ಲೇ ಬಿಟ್ಟು ಹೋಗಿದ್ದ. ಬೇಕಾದದ್ದನ್ನ ಬಿಟ್ಟು ಬೇಡವಾದದ್ದೆಲ್ಲವನ್ನ ಮಾಡಿ ಹೋಗಿದ್ದ. ಕತೆ ಮುಗೀತು. ಪ್ರಾಂಶುಪಾಲರು ವಿದ್ಯಾರ್ಥಿಗಳನ್ನ ಕೇಳ್ತಾ ಇದ್ದಾರೆ, ಏನನ್ಸುತ್ತೆ ವಿದ್ಯಾರ್ಥಿಗಳೇ ಆ ರಾಜನ ಬಗ್ಗೆ? ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಒಂದೇ ಮಾತನ್ನ ಹೇಳ್ತಾರೆ, ಆ ರಾಜ ಮಾಡಿದ್ದು ಅಕ್ಷಮ್ಯ ಅಪರಾಧ, ಬಂದ ಕಾರ್ಯ ಮರೆತ ರಾಜ ಅಯೋಗ್ಯ. ಸರಿ, ಮತ್ತೆ ಪ್ರಾಂಶುಪಾಲರು ಮುಂದುವರಿಸ್ತಾರೆ, ನಾನು ಯಾಕೆ ಈ ಘಟನೆಯನ್ನ, ಈ ಕಥೆಯನ್ನು ನಿಮಗೆ ಹೇಳಿದೆ ಅಂದರೆ, ನೀವು ಯಾರೂ ಕೂಡ ಆ ರಾಜ ಮಾಡಿದ ತಪ್ಪನ್ನ ಮಾಡಬಾರ್ದು. ನೀವು ಈ ಕಾಲೇಜಿಗೆ ಬಂದಿರುವುದು ಕಾಲಹರಣಕ್ಕಾಗಿ ಅಲ್ಲ, ಚಳುವಳಿಗಳನ್ನು ಮಾಡಲಿಕ್ಕಾಗಿ ಅಲ್ಲ, ರಾಜಕಾರಣವನ್ನು ಕೂಡ ಮಾಡಲಿಕ್ಕಾಗಿ ಅಲ್ಲ. ಅದಕ್ಕೆ ಬೇರೆ ಬೇರೆ ವೇದಿಕೆಗಳಿವೆ. ದಯವಿಟ್ಟು ನೆನಪಿನಲ್ಲಿಡಿ, ನೀವು ಬಂದಿರುವುದು ಕೇವಲ ಜ್ಞಾನಾರ್ಜನೆಗಾಗಿ, ಪದವಿ ಪಡೆಯುವುದಕ್ಕಾಗಿ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ.
ಬಂಧುಗಳೇ, ಈ ಘಟನೆ ನಡೆದು 30ಕ್ಕೂ ಹೆಚ್ಚಿನ ವರ್ಷಗಳಾಗಿವೆ. ಇಂದು ಪರಿಸ್ಥಿತಿ ಬದಲಾಗಿದೆ. ಸೆಲ್ಫೋನ್ಗಳು, SMSಗಳು, ಚಿತ್ರ ವಿಚಿತ್ರ ಉಡುಪುಗಳು, ಇಮೇಲ್ಗಳಲ್ಲಿ ಮುಳುಗಿರುವ ಮೇಲ್ ಫಿಮೇಲ್ಗಳು, ಫಾಸ್ಟ್ ಫುಡ್ಗಳು, ಫಾಸ್ಟ್ ಮೋಟಾರ್ ಬೈಕುಗಳು, ಫಾಸ್ಟ್ ಹುಡುಗ ಹುಡುಗಿಯರು, ಇವೆಲ್ಲ ನಳನಳಿಸುತ್ತಿರುವ ಕಾಲೇಜಿನ ಅಂಗಳಗಳು ಇಂದು ಎಲ್ಲೆಡೆ ಇವೆ. ಆದರೆ ಆ ಪ್ರಾಂಶುಪಾಲರು ಹೇಳಿದ ನೀವು ಬಂದಿರುವುದು ಜ್ಞಾನಾರ್ಜನೆಗಾಗಿ, ಪದವಿ ಪಡೆಯುವುದಕ್ಕಾಗಿ ಎಂಬ ಬುದ್ಧಿಮಾತು ಇಂದಿಗೂ ಪ್ರಸ್ತುತ ಅಲ್ವೇ?
ಈ ರೀತಿಯ ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮವರೊಂದಿಗೆ ಹಂಚಿಕೊಳ್ಳಿ. ಕ್ಷಣಹೊತ್ತು ಅಣಿಮುತ್ತು ಪುಸ್ತಕವು ಭಾಗ 1ರಿಂದ 14ರವರೆಗೆ ಲಭ್ಯವಿದೆ. ಪುಸ್ತಕದ ಪ್ರತಿಗಳಿಗಾಗಿ ಕೆಳಗಿರುವ ವಾಟ್ಸ್ಆಪ್ ಸಂಖ್ಯೆಯನ್ನು ಸಂಪರ್ಕಿಸಿ. ವಾಟ್ಸ್ಆಪ್ ಸಂಖ್ಯೆ 9036554829.